ಲೋ ಐರಾವತ ಮಗನ, ಹಾ ನಿಮ್ಮ ಅಕ್ಕಂದು ಒಂಚೂರು ಕೋಪ ಕಮ್ಮಿ ಐತಲ್ಲ, ಅದಕ್ಕೆ ನಾನು ಅಪ್ಪ ಅಮ್ಮ ಅಕ್ಕನ ಕಂಟ ಬರೋಕಿಲ್ಲ ಅಂತೇಳಿ ನೀನು ಹೇಳೋದು ಒಳ್ಳೇದೈತೆ ನೋಡು. ನಿಮ್ಮ ಅಕ್ಕನ ಕೋಪ ಕಮ್ಮಿ ಆಗದ ತಾನೇ? ಎಪ್ಪಯ್ಯ, ಅವಳನ್ ಮಾತ್ರ ಅಕ್ಕ ಅಂತ ಅನ್ಬೇಡ ಕಣಪ್ಪಯ್ಯ, ಪಿತ್ತ ಪಿತ್ತ ನತ್ತಿಗತ್ತ. ಅವಳನ್ನ ನೆನ್ಸ್ಕೊಂಡ್ರ ಹಿಡ್ಕೊಂಡು ಬಡ್ತಿಕ್ಬಿಡುಮ, ಕಪ್ ಕಪ್ಪಲ್ ಕಾನಷ್ಟು ಕೋಪ ಬರುತ್ತ. ಅತ್ಗೆ ಮುನ್ನ ಎಷ್ಟು ಗೋಳಿ ಕಂಡು ಗೊತ್ತೇನ ಮೂರು ದಿನದಿಂದ. ಅಯ್ಯ ಮುನ್ನ, ಅಯ್ಯೋ ನೀನು ಅದು ಮಾಡು ಇದು ಮಾಡು, ಆ ಕೆಲಸ ಮಾಡು ಈ ಕೆಲಸ ಮಾಡು, ನಾ ಡಾಕ್ಟ್ರ್ ಹೇಳೋ ನಾಲ್ಕು ತಿಂಗಳು ಆಗೋದು, ಏನು ಕೆಲಸ ಮಾಡಬೇಡ್ರಿ ಆರು ತಿಂಗಳು ತುಂಬ ತನಕ ಅಂತೇಳಿ ನೀರು ಹೊರಗು ಅಂತೇಳ ನಾನು ಹೊತ್ಕೊಂಬಂದು ಕೊಟ್ಟಿನಿ ಬೈದು.
ಏನಲ್ಲ ನನ್ನ ಬಗ್ಗೆ ಏನೋ ಚಾಡಿ ಚುಚ್ತಿದಿ? ಹಾ ಐರಾವತ, ಏನು ಚಾಡಿ ಚುಚ್ತಿದಿ? ಏನು ಚಾಡಿ ಚುಚ್ಚಕತ್ತಿರೋದು ನೀನು? ಏನು ಹೇಳ್ತಿದ್ದೆ ಅಪ್ಪನ ಕೂಡ ನೀನು? ಎಲ್ಲೋಗಿದ್ದಪ್ಪ? ಹಾ ನಾಲ್ಕು ತಿರ್ತವಿಂದ ಎಲ್ಲೋಗಿದೆ? ಹಾ ಹಬ್ಬಕ್ಕೂ ಮುಂಚಿತವಾಗಿ ಹೋದ ನೀನು. ಹಾ ಏನಾರು ಮಾತಾಡಮ ಬಿಡುಮ ಅಂದ್ರೆ ಅಟ್ಟಿ ಯಾಕೆ ಬರಲ್ವ ನೀನು? ಯಾಕ?
ಅಕ್ಕಯ್ಯ, ನೀನ್ ನಮ್ಮ ಮನೆ ಮಹಾಲಕ್ಷ್ಮಿ ಇದ್ದಂಗ, ನೀನ್ ನಮ್ಮ ಮನೆ ದೇವ್ರಿದ್ದಂಗ, ನಾನು ನಿನ್ ಬಗ್ಗೆ ಚಾಡಿ ಚುಚ್ಚಿದೆ. ಏ ಇದು ಇಂಪಾಸಿಬಲ್ ಪಾಸಿಬಲ್ ಪಾಸಿಬಲ್ ಇಂಪಾಸಿಬಲ್. ಇಲ್ಲಕ್ಕ ಇಲ್ಲಕ್ಕ, ನಾನು ನಿನ್ ಬಗ್ಗೆ ಚಾಡಿ ಚುಚ್ಚಲ್ಲಕ್ಕ ಚುಚ್ಚಲ್ಲ.
ಹಾ ಊಸಿ ಹೊಡೆದು ಸಾಕು, ತೆಪ್ಪಗೆ ನಿಂತ್ಕ. ಓಹೋ ಏಟ್ ಮಟ್ಟಕ್ಕೆ ರೈಲ್ ಹತ್ತಿಸ್ತಾನ ನೋಡು. ಅಬ್ಬಬ್ಬ ಹೆಲಿಕಾಪ್ಟರ್ ಏರೋಪ್ಲೇನ್ ಹತ್ತಿಸ್ತೀನಿ ನೀನು, ಟ್ರೈಲ್ ಮೇಲೆಲ್ಲ. ಹಾ ಟ್ರ್ಯಾಕ್ ಮೇಲೆ ಹೋಯ್ತಿಲ್ಲ ನೀನು, ಏರೋಪ್ಲೇನ್ ಏರೋಪ್ಲೇನ್ ಹತ್ತಿಸ್ತಾ ಇರೋದು ನನ್ನ ನೀನು.
ಅತ್ಗೆಮ್ಮ ನೀನಾ? ನೀನು ಪುಟ್ಟಿ ಹೊತ್ಕೊಂಬತ್ತಿದ್ದಿ? ಅಯ್ಯೋ ತಾಯಿ, ಏನು ಹೊತ್ಕೊಂಡ್ ಹೋಗಿದ್ದೆ ನಮ್ಮವ್ವ ತಾಯಿ ನೀನು? ಅಕ್ಕಯ್ಯ, ಇದೆಲ್ಲ ನಿಂದಕ್ಕ ತಪ್ಪತ್ತಿ ನನಗೆ ಗೊತ್ತೈತಿ. ಏನ್ ಹೊತ್ತು ಕಳ್ಸಿದೆ, ಏನ್ ಹೊತ್ತು ಕಳ್ಸಿದೆ ಅದಕ್ಕೆ ತಲೆ ಮ್ಯಾಗ? ಹೇಳ್ಬಿಡು ಹೇಳ್ಬಿಡು.
ಅಯ್ಯೋ ಆಳುಗಳಿಗೆ ಬುತ್ತಿ ತಗೊಂಡು ಕೊಟ್ಟು ಬಂದಿದ್ದಿ, ಇವಳು ಇದೇ ಟೈಮಿಗೆ ಬರ್ಬೇಕೆ? ನಮ್ಮಪ್ಪ ಇನ್ ಮುಂದೆನೆ ಬಂದ್ಲಲ್ಲಪ್ಪ, ಏನಪ್ಪ ಹೇಳೋದು, ಏನು ಉತ್ತರ ಕೊಡೋದು ಇವಳ್ಗ? ಒಂದು ಅರ್ಥನೇ ಆಯ್ತಿಲ್ವಲ್ಲ. ಅಯ್ಯೋ ನಮ್ಮಪ್ಪನ ಮುಂದೆ ಸಿಗಕಂದ್ರೆ ನಮ್ಮಪ್ಪ ನನ್ನ ಸುಮ್ಮನೆ ಬಿಡೋದು, ಅಣ್ಣ ನೀರೇ ಕಾಣಿಸ್ಬಿಡ್ತಾನ. ನಮ್ಮಪ್ಪ ಇವತ್ತು ಬರೋಕಿಲ್ಲ ಅಂದ್ಬಿಟ್ಟು ಎಲ್ಲ ಕೆಲಸ ಮಾಡ್ಸಮ ಅನ್ಕಂಡು ಬಂದ್ಬಿಟ್ಟಲ್ಲಪ್ಪ.
ಅಲ್ಲ ಕಣಮ್ಮ ತಾಯಿ, ನೀನ್ ಯಾರ ಬುದ್ಧಿ ತಕೊಂಡ್ ಹೋಗು ಅಂತಂದವ್ರು? ಹಾ ಆ ಕಡೆಯಿಂದ ಬರ್ಬೇಕಾದ್ರೆ ಖಾಲಿ ಪುಟ್ಟಿನೇ ಹೊತ್ಕೊಂಡ್ ಹೋಗಿ ಬಂದು ಇವಾಗ ಈ ಕಡೆಯಿಂದ ತಗೋದ್ರೆ ತಾನೇ ಆ ಕಡೆ ಪುಟ್ಟಿ ತರೋದು. ನಿನ್ನ ಯಾರ ಹೊಲ ತಕ ಹೋಗು ಅಂದವ್ರು? ಯಾರು ಗೇಮೆಗೈ ಅಂದವ್ರು ನೀನ? ಹಾ ಯಾರು ಹೇಳಾರ ಹೊಲಕ್ಕೆ ಹೋಗಿ ಗೇಮೆಗೈ ಮಾಡು ಮಟ್ಟು ಅಂತ ಯಾರಮ್ಮ ಹೇಳಿರೋರು ನಿನ್ಗ? ಎದಕ್ಕೆ ಎತ್ಕೊ ಬಂದಿ ಪುಟ್ಟಿಯ ನೀನು? ನೀನ್ ಯಾರು ಎತ್ಕೊಂಬ ಅಂತ ಹೇಳ್ದವ್ರು?
ಅದು ಅದು ಅಪ್ಪಯ್ಯ ಅಪ್ಪಯ್ಯ ನನ್ನ ನನ್ನ ನಾನೇ ಕಣಪ್ಪಯ್ಯ, ಕಾಲು ನೋಯ್ತಿತ್ತ ಅದಕ್ಕೆ ಒತ್ಕೊಂಡು ಹೋಗು ಅಂತಂದೆ. ಇವತ್ತೊಂದಿನ ಅಷ್ಟೇ ಕಣಪ್ಪಯ್ಯ, ನನ್ನ ದಿನ ಓ ಒರ್ಸಿಲ್ಲ.
ನೀನು ಈ ಮನೆಯಾಕ ಬಂದ ತಿಂದ ಹೋದ ಬಿಟ್ಟ ಅಷ್ಟ್ರಲ್ಲಿ ಮಾತ್ರ ಇರ್ಬೇಕು. ಹೇ ಏರವತ್ತ, ನಿಮ್ಮ ಬಾವು ಫೋನ್ ಹಚ್ಚಲ್ಲ ಫೋನ್ ಹಚ್ಚಲ್ಲ ಇವತ್ತು ಎರಡರಾಗ ಒಂದು ತೀರ್ಮಾನ ಆಗ್ಬಿಡ್ಲಿ. ಓ ಆ ಹೆಣ್ಮಗಿನ ಕೈಯಾಗ ಪುಟ್ಟಿ ಒರ್ಸು ಅಂತ ಹೇಳ್ದವ್ರು ಯಾರು? ಯಾವ ಲೌಡಿ ಮಗ ಹೇಳ್ದ ನಮ್ಮ ಮನೆಯಾಗ? ಯಾರು ಹೇಳಿರೋದು? ಆ ಹೆಣ್ಮಗ ಒಂದ್ ಭಾರ ಇರ್ಬಾರ್ದು ಅಂತ ಡಾಕ್ಟ್ರು ಹೇಳಿದ್ನ ತಾನೆ? ಹೇಳಿದ್ನೋ ಹೇಳಿರ್ನಿಲ್ವೋ?
ಏನಿವತ್ತು ಚಂದ್ರಪ್ಪನವ್ರ ರೊಟ್ಟಿ ಐತವು, ಏನು ಮಗಳದ ಬೈತಿರಂಗವನೇ? ಹಾಂ ಕೇಳಿಸ್ಕೊಂತೀನಿ ಕೇಳಿಸ್ಕೊಂತೀನಿ. ಈ ಜಲ್ಜವಂಗ ಆಮ್ಯಾಗ ಏರಿಕಕ್ಕಿರುತ್ತೆ. ಅಯ್ಯೋ ನೀನು ಹಂಗೆ ಬೈಸ್ಕೊಂಡೆ ಕಣೆ, ನಿಮ್ಮ ಹಿಂಗೆ ಬೈಸ್ಕೊಂಡೆ, ನಿಮ್ಮ ಅಪ್ಪನ ಕೈಯಾಗ ಹಂಗ ಹಿಂಗ ಅಂತ ಹೇಳಕ್ಕಿರುತ್ತೆ. ಹ್ಞೂ ಏನಂತ ಬೈಸ್ಕೊಂತಾಳ ಕೇಳ್ಕಮ್ಮ ಕೇಳ್ಕಮ್ಮ, ಇಲ್ಲ ನಿಂತ್ಕ ಕೇಳಿಸ್ಕಮ್ಮ.
ನೀನಿಷ್ಟ ಅಂದಲ್ಲಪ್ಪಯ್ಯ, ಇರೋ ಇರೋ ಫಸ್ಟ್ ಬಾವಂಗ್ ಫೋನ್ ನೋಡ್ತೀನಿ. ಬಾವಂಗ ಫೋನ್ ಹಚ್ಚಿ ಹೇಳಿ ಅಕ್ಕನ ಫಸ್ಟ್ ಇಲ್ಲಿಂಗ್ ಕಳಿಸ್ತೀನಿ. ಮೂರು ದಿನ ತವಿಂದ ಅತ್ತಿಗೆ ನಾವು ಒಸಿಗೋಳಿ ಕಂಡಿಲ್ಲ ಕಣಪ್ಪಯ್ಯೋ. ಕಸ ಒರ್ಸಾಳ, ನೀರ್ ತರವು ಅಂತೇಳಿ ತಲೆ ಮೇಲೆ ತಿಮ್ದವಳ, ಇದು ಜುಟ್ಟೆಳ್ದಾಳ, ಕೆನೆ ಮೇಲೆ ತಿಮ್ದವಳ, ಎಲ್ಲ ಕೆಲಸ ಮಾಡ್ಸವಳ. ಅದಕ್ಕೆ ಕಾರಣ ಯಾರು ಗೊತ್ತಾ? ಈ ಊರಾಗ ಅವನ ಅದನಲ್ಲ ಸೂರಜಪ್ಪ, ಸೂರಜಪ್ಪ ನಡೀತಿ ಜಯಮ್ಮ, ಆಕೆನೂ ಕಾರಣ ಆದಳ.
ಅಲ್ಲ ಜಯಮ್ಮ ಯಾವಾಗ ಬಂದಿದ್ಲು ನನ್ಗೆ ಕೊಡ್ಕ? ಇವನ ಕಿಂಗ್ ಹೇಳ್ತಾವನ, ಆ ಜಯಮ್ಮನ ಮೇಲೆ ತಗ್ತಾವನೆ. ಏನಾಯ್ತು ಏನಾಯ್ತು ಇವನ್ಗ? ಏ ಏ ಐರಾವತ ಏನೆಲ್ಲ ಹೇಳತತಿ, ಏನ್ ಹೇಳಕತ್ತಿ? ನಾನು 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 ನಾನವಳಲ್ಲ ನಾನವಳಲ್ಲ. ಏ ಚಂದ್ರಪ್ಪಣ, ನಿನ್ ಮಗನ್ ಮಾತು ಕಟ್ಕೊಂಡು ನನ್ನ ಜೊತೆ ಜಗಳ ಬಂದ್ಬಿಟ್ಟಿ. ನಾನಂತೇಳಲ್ಲ ನಾನವಳಲ್ಲ ನಾನವಳಲ್ಲ. ನಾನು ನಿಮ್ಮ ಮನೆಯಾಗ ಜಗಳ ಮಾಡ್ತಂದಿರ್ಲಿ, ಜಗಳ ಮಾಡ್ಲಿ, ನಾನಂತೇಳಲ್ಲ. ಓ ಇದೇನು ನನ್ಗ ಏನೇನೋ ಮಾತಾಡ್ತಿದ್ರಿ? ನಾನಂತೇಳಲ್ಲ ನಾನಂತೇಳಲ್ಲ.
ಇಲ್ಲ ಕಣಪ್ಪಯ್ಯ, ಇಲ್ಲ ಕಣಪ್ಪಯ್ಯ. ಹ್ಞೂ, ಅತ್ತಿಗೆ ಮುನ್ನ ಗೋಳಿಕ ಅಂತ ಹೇಳ್ಕೊಟ್ರುದೇ ಜಯಮ್ಮಕ್ಕ. ಹ್ಞೂ, ಬೇಕಾದ್ರೆ ಹೋಗು. ಹ್ಞೂ, ಮನ್ಯಾಗ ಎಲ್ಲರಿಗೂ ಗೊತ್ತೈತಿ. ಬಂದು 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 ಹಗ್ಲೆಲ್ಲ ನಮ್ಮ ಅಕ್ಕಂತಕ್ಕೆ ಹೇಳ್ಕೊಟ್ಟದ್ದೇ ಹೇಳ್ಕೊಟ್ಟದ್ದು. ಈ ಅಕ್ಕಯಿಂದ ಏನೂ ತಪ್ಪಿಲ್ಲ, ಈ ಜಯಮ್ಮಂದೇ ತಪ್ಪು, ಎಲ್ಲ ಈ ಜಯಮ್ಮನ್ ತಪ್ಪು.
ಹ್ಞೂ ಕನಪಯ್ಯ, ಬಂದ್ ಬಂದ್ ಬಂದು ಆ ಜಯಮ್ಮನೆ ಹೇಳ್ಕೊಟ್ಟಿದ್ದು. ಹ್ಞೂ, ನಂದೇನು ತಪ್ಪಿಲ್ಲ ಕನಪಯ್ಯ, ಇದ್ರಾಗ ಎಲ್ಲ ಜಯಮ್ಮನೆ ತಪ್ಪು, ಎಲ್ಲ ಜಯಮ್ಮನೆ ಕನಪಯ್ಯ ಹೇಳ್ಕೊಟ್ಟಿದ್ದು. ಹಂಗಂತೆ ಹಿಂಗಂತೆ ಇದಂತೆ ಅದಂತೆ ಅಂತೇಳಿ ಹೇಳ್ಕೊಟ್ಟಳೆ ಅವಳು ಕನಪಯ್ಯ. ಏ ಜಲ್ಜವ, ಏನಿಲ್ಲ ನೋಡು, ಮುಂದೆ ತರ ಕುಂದಿಸ್ಬಿಡ್ತೀನಿ ನನ್ನ ಬಗ್ಗೆ ಅನ್ಯಾಯ ಆಡಿ ಅಂದ್ರೆ. ಓ ನಾನೇ ಯಾವಾಗ ಹೇಳ್ಕೊಟ್ಟಿನ ತಾಯಿ ನಿನ್ಗ? ಹಾ, ಇಂಥವನೇ ಕಲಿ ಬುದ್ಧಿಯ. ಯವ್ವ ನೋಡ್ದ ನಿನ್ಗೆ ಎಂತ ಬುದ್ಧಿ ಐತಿ? ಓ ಏನೋ ನಿನ್ನೇನೋ ಅನ್ಕೊಂಡ್ಬಿಟ್ಟಿದ್ದೆ ಬಿಡ ತಾಯಿ. ಹಾ, ನಮ್ಗ ಮುಳುವದೆ ನೀನು. ಯವ್ವ ನಾನು ಅಂದಿಲ್ಲ ಕಣ್ ಚಂದ್ರಪ್ಪಣ, ಅಂದಿಲ್ಲ. ನಾನು ಯಾಕ ನಿಮ್ಮನೆ ಸುದ್ದಿ ಮಾತಾಡ್ನೆ? ನಮ್ದ ನಮಗ್ ಗೋಳಂತೆ, ನಿಮ್ಮನೆದು ಯಾಕ ನನ್ಗ?
ಹಟ್ಟಿ ತಕ ಯಾವಳಾರು ಇನ್ನೊಂಕಿತ ಬರ್ರಿ, ನಿಮ್ಗೆ ಗ್ರಾಚಾರ ಗ್ರಾಚಾರ ಬಿಡ್ತೀನಿ. ನಡಿ ನಿಮ್ಮ ಹಟ್ಟಿ ತಕ ಹೇಳ್ಬೋತೀನಿ ನಿಂಗೆ ಅಣ್ಣನ ತಕ ಜಯಮ್ಮ ನಿನ್ಗೆ ಐತಿ. ಓ ಏನೋ ಒಂಚೂರು ಗೌಡ್ರ ಮಗಳನ್ನ ಇದು ಮಗುನ ಗೌಡ್ರನಿಯೇ ನಿನ್ನ ಮಗ್ಳುಗ ಇದು ನಿಮ್ಮ ಅಣ್ಣನ ಮಗ್ಳುಗ ನಾ ಅಣ್ಣನ ವಾರ್ಗಿತ್ತಿನ, ಹಾಂ ವಾರ್ಗಿತ್ತಿ ಮಗ್ಳಿಗೆ ತಕಂತವನೇ ಅನ್ಬಿಟ್ಟು ನಿನ್ಗೆ ಆ ತಿಕ್ಕ ಹತ್ತಕ್ಕೆ ಹೋಗೈತಲ್ಲ. ಬರ್ಲಿ ಬರ್ಲಿ ಒಂಚೂರು ಇರು, ನಿನ್ಗೆ ಐತಿ. ಓ ನೀನೇನೋ ಅನ್ಕೊಬಿಟ್ಟಿದ್ದೆ ಬಿಡು.
ಅದೇನೋ ಅಂತಾರಲ್ಲ, ಹೋಗಿ ಬಂದು ಹೋಗಿ ಬಂದು ಹೋಗಿನೇ ಮಾಡಿದ್ರು ಕಿರ್ಚಲ ಪರ್ಚಲ ಅಂದ್ಬಿಟ್ಟು ನಂಗೆ. ಇವ್ರು ನೋಡು, ನನ್ನ ಹತ್ರಕ್ಕೆ ಮಾತಾಡಕ್ ಬರುದಾ? ಯವ್ವೋ ಅದೇನಿಲ್ಲ, ನಾನು ಬೇರೆ ಏನೋ ಮಾತಾಡಕ್ ಬಂದ್ಕೊಂಡು ಹಿಂಗೆ ಅದೇನೋ ಮಾತಾಡ್ತಾರಂತ ಕೇಳಿಸ್ಕೊಂಬಂತ ಬಂದ್ರ ಇಬ್ರು ಜಗಳ ಮೂರನೇವ್ರಿಗೆ ಏನಂತ ಬಿಟ್ರು ಮೂರನೇವ್ರಿಗೆ ಲಾಭ ಹಂಗಾಯ್ತು. ಹಾಂ, ಇಬ್ರು ಮಧ್ಯಕ್ಕೆ ಹೋದ್ರೆ ಅವ್ರವ್ರೇ ಬೇಸಾಗ್ಬಿಡ್ತಾರ ನಮ್ಮ ನಂತರ. ಹಂಗೆ ಆಗಿರೋದು ಇವಾಗ ನೋಡು. ಆ ಸುಮ್ಮನಿದ್ದೊಳಗೆ ಅದೇನೋ ಅಂತಾರಲ್ಲ, ಗೂಬೆ ತಂದು ಕೂರ್ಸಿದ್ರಲ್ಲಪ್ಪ ನನ್ಗ.
ನಡಿಯಮ್ಮ ಹಟ್ಟಿ ತಕ ನಿನ್ಗೆ ಐತಿ ನಡಿ. ಹಾಂ, ನಿನ್ಗೆ ಅಣ್ಣಂಗೂ ಹೇಳಿ ನಾನು ನಿನ್ನ ಇವನು ಅವನಲ್ಲ ಸಿದ್ಧ ಕುಡ್ಕ ಅವ್ನಿಗೆ ಹೇಳ್ತೀನಿ, ನಿಮ್ಮ ಬಾವ ಬಾವ ಅವನಿಗೂ ಮಾಡ್ತೀನಿ ನಡಿ ಒಂಚೂರು ನಿನ್ಗೆ ಐತಿ. ಅಪ್ಪಯ್ಯೋ ಅವ್ರ ಬಾವಲ್ಲ ಅಪ್ಪಯ್ಯ. ಹಾಂ, ಇವಳ ಗಂಡನೇ ದೊಡ್ಡಾತ, ಅವ್ನ ಮೈತ್ನ ಮೈತ್ನ ಮೈತನ.
ಏ ಮೊಕ ನಾಯ್ತಿನ ಜಜವ, ನಿನ್ಗೈತಿ ಕಡೆ ಮಾಡ್ತೀನಿ ಒಂಚೂರು, ನಿಂಗೆ ಗ್ರಾಚಾರ ಬಿಡಿಸ್ತೀನಿ ಗ್ರಾಚಾರವ ನಿನ್ಗೈತಿ ಮಾಡ್ತೀನಿ. ಕೊದ್ದಾರ್ದಿಮ್ಮಿ ಕೊದ್ದಾರ್ರಿ ಕೊದ್ದಾರ್ರಿ ನೀನು ಮಾಡ್ತೀನಿ ಇರು ನಿಂಗೆ. ಯಪ್ಪ ಯಪ್ಪ ಯಪ್ಪ, ಎರಡು ದಿನ ಆಗೈತಪ್ಪ ಈ ಬಿಸಿಲು ನೋಡಿ, ಬರೀ ಮಳೆ ಬರೀ ಮೋಡ ಬರೀ ಮಳೆ, ಇಂಥವೇ ಕಂಡು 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 ಬ್ಯಾಸರ ತಗೋಬಿಟ್ಟಿತ್ತು. ಇವತ್ತು ನೋಡು ಬಿಸಿಲು, ಹಾಂ ಬಿಸಿಲು ರಾಯ ನತ್ತಿಗೆ ಬಂದಾನ, ಇವಾಗ ಒಂಚೂರು ಸಮಾಧಾನ ಆಯಿತು ಕಣಪ್ಪ.
ಇದೇನೆ ಸುಬ್ಬಕ್ಕ, ಏನು ಆಕಾಶ ನೋಡ್ಕೊಂಡ್ ಕುಂತ್ಬಿಟ್ಟಿ ಇವತ್ತು? ಹಾ, ಸೂರ್ಯಂಗೆ ಏನಾರು ಕಣ್ಗಿಣ್ ನೋಡಿತಿದ್ಯಾ ಹೆಂಗ ತಾಯಿ?
ಓ ಲಕ್ಷ್ಮಿ, ಸೂರ್ಯಂಗೆ ಯಾರು ಕಣ್ಣು ಹೊಡಿಯೋಕ್ಕಾಗುತ್ತೇನ? ಹಾಂ ಹಾಂ ಹೊಡಿಬೋದಿ ಹೊಡಿತೀವಿ, ಯಾಕಂದ್ರೆ ಕಣ್ಣು ಮ್ಯಾಕ್ ಬಿಡೋಕ್ಕಾಗಕ್ಕಿಲ್ವಲ್ಲ, ಅದಕ್ಕೆ ಸೂರ್ಯ ನಮ್ಮ ಕೈಲಿ ಕಣ್ಣು ಹೊಡ್ಸ್ಕೊತಾನೆ. ಹುಡುಗರಲ್ಲಿ ಹುಡುಗಿರಲ್ಲಿ ಯಾರು ಮ್ಯಾಕ್ ನೋಡಂಗಿಲ್ಲ, ಹಿಂಗೆ ಕಣ್ಣು ಹೊಡಿತಾರೆ. ಹಾಂ ಹೇಳತ್ತಯ್ಯ, ಏನ್ ತಾಯಿ ಅಟಿ ತಗೊಂಡ್ಬಿಟ್ಟಿದ್ದಿ ಇವತ್ತು?
ಲಕ್ಷ್ಮಕ್ಕ, ಸುಬ್ಬಕ್ಕ, ಏನ್ ನಾನು ನೋಡಿದ್ರು ನೋಡಿದ್ರ ಥರ ಕುಂತೀರ ಹೆಂಗ? ನಾ ಕಾಣಿಸ್ತಿಲ್ವ? ಆಗ್ಲೇ ಬಂದು ನಿಂತೀನಿ ನಾನು. ಸುಬ್ಬಕ್ಕ, ಸುಬ್ಬಕ್ಕ.
ಓ ಇದೇನಮ್ಮಿ, ಹಾ ಮಗಳು ಕರ್ಕ ಬಂದ್ಬಿಟ್ಟಿದ್ಯಾ ಕಲ್ಲಿ? ಯಾಕ ಕಾಣಿ? ಹಾ ಮಗಳ ಯಾಕ ಉರ್ಕಂದವಳ? ಯಾಕಮ್ಮಿ ದೇವಿ, ಯಾಕೆ ಸಪ್ಕಿದಿ?
ಏನಕ್ಕ ಹೇಳೋದು, ಏನ ಹೇಳೋದು ನನ್ನ ಪರಿಸ್ಥಿತಿಯ? ಹಾಂ, ಅವನು ಗೌಡ ಬಂದಿದ್ದಂತೆ, ನಾನು ಕೂಲಿಯಕ್ಕೆ ಹೋಗಿದ್ದೆ. ಹಾಂ, ಇವತ್ತು ಮಧ್ಯಾಹ್ನಕ್ಕೆ ಕಳಿಸ್ಬಿಟ್ರು. ಅವ್ರ ಹೊಲ್ದಾಗೆ ಮಾಡ್ತಾವನಿ ಅಲ್ಲ, ಇವಾಗ ಮಧ್ಯ ಮಧ್ಯಾಹ್ನಕ್ಕೆ ಕಳಿಸ್ತಾನಕ್ಕನ. ಹಾಂ, ಕೆಲಸ ಜಾಸ್ತಿ ಮಾಡಿಸ್ಕೊಳ್ರು. ಅಯ್ಯೋ, ನೀವು ನಾನು ಬೀಗ್ರಬೇಕು ಬೀಗ್ರಬೇಕು ಅಂತ ಒತ್ತಿ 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 ಹೇಳ್ತಾನೆ. ನನ್ಗೆ ಪಿತ್ತನತ್ತಿಗತ್ತ ಕಣಕ್ಕ, ನನ್ನ ಮಗಳನ್ನ ಅಂತ ಮುದಿಯಂ ಕೊಡ್ಬೇಕಂತೇಳಿ. ಅದಕ್ಕೆ ಯಾವ್ದಾರು ಒಳ್ಳೆ ಹುಡುಗಂದ ಇದ್ರೆ ಹೇಳ್ಬಿಡತ್ತಾಗ, ಇಲ್ಲೇ ಒಳಗಿಂದೊಳಗೆ ಮದುವೆ ಮಾಡ್ಕೊಟ್ಬಿಡ್ತೀನಿ. ನನಗಂತೂ ಬ್ಯಾ ಸತ್ತೋಗ್ಬಿಡ್ತ ಕನಕ, ನನ್ಗೆ ಅವ್ರ ಸಂಬಂಧ ಬೇಡ.
ಮ್ಯಾವ್ ಅಲ್ಲಿ ಇಲ್ಲಿ ಯಾಕೆ ಕೊಟ್ಟಿ? ಸುಬ್ಬಕ್ಕನ ಮಗನ ರಾಜ ಅದನಲ್ಲ, ಅವನಿಗೆ ಕೊಟ್ಬಿಡತ್ತಾಗ. ಹಾ ಬೇಸ್ ನೋಡ್ಕಂತಾರ. ನಮ್ ಕಂಟಿ ಅಂತೂ ಅದ್ಯಾವ್ದೋ ಕಂಠೀರವ ನಮ್ಮ ಹುಡ್ಗ, ಹಾ ಅದ್ಯಾವ್ದೋ ಹುಡ್ಗಿನ ಇಷ್ಟಪಡ್ತಾವನಂತೆ. ಇವಾಗ ಆ ಹುಡ್ಗಿನ ನಾನು ಮಾಡ್ಕೊಳ್ದಂಗೆ ಇರಕ್ ಹಾಕಿಲ್ಲ. ಹ್ಞೂ ಇಷ್ಟಪಟ್ಟರು ಆಮ್ಯಾಗ ನಿನ್ನ ಹುಡ್ಗಿನ ಮಾಡ್ಕಂತೀನಿ ಅನ್ನೋದು, ಆಮೇಲೆ ಮತ್ತೊಂದು ಹುಡ್ಗಿ ಕರ್ಕೊಬರೋದು ಯಾಕೆ ಬೇಕು? ಹ್ಞೂ ನಿನ್ನ ಮಗಳನ್ನ ಇಲ್ಲಿ ಕೊಡ್ಬೋದೇನೋ. ಒಳ್ಳೆ ಹುಡ್ಗ ಸುಬ್ಬಕ್ಕನ ಮಗ ರಾಜ ತುಂಬಾ ಒಳ್ಳೆ ಆತ. ಹಾ ನೋಡು, ಸುಬ್ಬಪ್ಪನೂ ಒಳ್ಳೆ ಆತ, ಸುಬ್ಬಕ್ಕನೂ ಒಳ್ಳೆಯವಳು. ನೋಡು ನಿನ್ನ ಇಚ್ಛೆ.
ಹೌದಲ್ವಾ ಮೀ ಲಕ್ಷ್ಮಿ, ನನಗೆ ಐಡಿಯಾ ಒಳಿನೇ ಇಲ್ವಲ್ಲ ಮೀ. ಹಾಂ, ನನಗೆ ನನ್ನ ಮರೋಗಿಷ್ಟು ನೋಡು, ನನಗೂ ಒಬ್ಬ ಮಗ ಅದಾನ, ಅವನಿಗೆ ಮಾಡ್ಕಂದ್ರೆ ಚೆನ್ನಾಗಿರುತ್ತೆ ತಾನೇ. ಹಾಂ, ನನಗೆ ಮಗಳಿಲ್ಲ ಏನಿಲ್ಲ, ಇರೋನೊಬ್ಬ ಮಗ, ಅವನೊಬ್ಬನೇ ಸಾಕಂದು ಹೋಗ್ಬಿಟ್ರೆ ಸಾಕು ಅಂತಿದ್ಮು. ಇವಾಗ ಅವನು ಬೆಳೆದು ದೊಡ್ಡವನಾಗನೆ, ಅವನಿಗೆ ಮಾಡ್ಕೋಬೋದಲ್ವೇ? ಏನವ ನಿನ್ಗೆ ಒಪ್ಪಿಗೆ ಇದ್ದವ? ಆಮ್ಯಾಗ ನಿನ್ಗೆ ಒಪ್ಪಿಗೆ ಇಲ್ದಂಗೆ ಮಾಡ್ಕೊಂಬಿಟ್ಲು ಬಿಟ್ಬಿಟ್ಲು, ಹಾಂ ಮಾಡ್ಕೊಳಕ್ ರೆಡಿ ಆಗವ್ರೆ ಅಂತ ಏನು ಇಲ್ಲ ತಾನೇ? ಹಾಂ, ನನ್ನ ಮಗ ರಾಜಂಗೆ ಮಾಡ್ಕೊಂತಿದ್ ಬಿಡಮ್ಮಿ. ಹ್ಞೂ, ಇವತ್ತು ಕುಂತು ಮನ್ಯಾಗ ಮಾತಾಡ್ತೀನಿ, ನನ್ನ ಮಗನೇ ಮಾಡ್ಕೊಂತಾನೆ. ಹ್ಞೂ, ಸುಮ್ಕ ಇನ್ನೊಂದು ವಾರದೊಳಗೆ ಅವ್ರು ಯಾವತ್ತು ಮದುವೆ ಇಟ್ಕೊಂಡಿರ್ತಾರೆ, ಅದಕ್ಕೂ ಮುಂಚಿತವಾಗಿ ನನ್ನ ಮಗನ ಕೈಯಾಗ ತಾಳಿ ಕಟ್ಟಿಸ್ಬಿಟ್ರೆ ಆಯ್ತು ತಕ. ಅಲ್ಲ, ನಾವಾಗ ನಾವೇ ಬಂದು ಕೇಳಿವಿ ಅಂದ್ಬಿಟ್ಟು ಮುಂದೆ ನನ್ನ ಮಗಳಿಗೆ ಏನು ತೊಂದರೆ ಕೊಡಲ್ಲ ತಾನೇ? ಆಮ್ಯಾಗ ನೋಡು, ಹಾಂ ನಿಮ್ಮವನೇ ಬಂದು ಕೇಳಿ ಮಾಡಿದ್ಲು ಬಿಟ್ಲು ಅಂತ ಮುಂದಕ್ಕೊಂದು ಮಾತು ಬರಬಾರ್ದಲ್ಲ, ಅದಕ್ಕೆ ಈಗಲೇ ಕೇಳ್ಕೊಂತಿರೋದು.
ಅಲ್ಲ ಕಣಮ್ಮಿ, ನೀನಾಗ ನೀನೇ ಎಲ್ಲಿ ಕೇಳ್ದಮ್ಮಿ ಕಲಿ ಈಗ? ಹಾ ನಾನ್ ತಾನೇ ಹೇಳಿದ್ದು. ಹಾ ಇವಳ್ಗ ಸುಬ್ಬಕ್ಕಂಗ ಅದನ್ನೆಲ್ಲ ನಿನ್ ಮಗನೇ ಮಾಡ್ಕೊ ಅಂತೇಳಿ. ಹಾ ಒಳ್ಳೆ ಹುಡುಗಿ ಅದು ಅಲ್ದಿಯೇ ಜಯಮ್ಮನ ಮಗಳಷ್ಟು ಎರ್ರ ಬಿರ್ರಿ ಇಲ್ಲ, ಅದಕ್ಕೆ ಮಾಡ್ಕಂದ್ರು ನಡೆಯುತ್ತೆ. ಹಾ ಅವನ್ ರಾಜ ಒಪ್ಕೋಬೇಕಲ್ಲ, ಒಪ್ಪಿ ಮಾತಾಡುಮ. ಹಾ ಅವನು ಒಪ್ಕೊಂಡಾನೆ, ನಿಮ್ಮ ಹುಡುಗಿನೂ ಒಪ್ಕೊಂಡವಳೆ ಅಂದ್ರೆ ಎಲ್ಲಾರು ಮಾಡಿದ್ರ ಆಯ್ತು. ಯಾವ್ದಾದ್ರು ಗುಡಿ ಅಕ್ಕ ಕರ್ಕೋಗಿ.
ಯವ್ವ, ನನ್ನ ಮಗಳನ್ನ ತಗೊಬಂದು ನಿಮ್ಮ ಮಡ್ಲಕ್ಕೆ ಹಾಕಿವ್ನಿ, ಅದೇನು ಮುಳ್ಳಾಗ ನಡೆಸ್ತಿರೋ ಇಲ್ಲಾಂದ್ರೆ ಹಾಸಿಗೆ ಮ್ಯಾಗ ಮಲಗಿಸ್ತಿರೋ ನನಗಂತೂ ಗೊತ್ತಿಲ್ಲ. ನೀವೇ ಅದೇನು ಮಾಡ್ತೀರಾ ಮಾಡ್ರ ತೈರ, ನನಗಂತೂ ಒಂದು ತಿಳಿತಿಲ್ಲ. ಈಗೇನು ಮಾಡೋ ಬ್ಯಾಡವೋ ನಮ್ಮ ಮಟ್ಕ ಮಾಡಿಲ್ಲ ಅಂದ್ರೆ ಮುದಿಯ ಮದುವೆ ಆಯ್ತಾರ, ನನ್ನ ಮಗಳು ಜೀವನ ಪರ್ಯಂತ ಅನುಭವಿಸ್ಬೇಕು. ಮಾಡಿಲ್ಲ ಅಂದ್ರೆ ನಿಮ್ಮನೆ ಸೊಸೆ ಆಯ್ತೀನಿ ಅಂತ ಹೇಳ್ತಿದ್ರಿ. ಹೆಂಗೋ ನನ್ನ ಮಗಳು ಒಂದು ನೆಲೆ ಅಂತ ಕಾಣಿಸ್ಕೊಟ್ಬಿಟ್ರೆ ನಂಗೆ ಇನ್ನೇನು ಬೇಕಾಗಿಲ್ಲ.
ಇವತ್ತು ರಾಜ ಬರ್ಲಿ, ಕುಂತು ಮಾತಾಡುಮಂತೆ. ಹಾ ಯಾವ್ದಕ್ಕೂ ತಲೆಗೆ ಹಚ್ಕೋಬೇಡ. ಏನಮ್ಮಿ ದೇವಿ, ನಿಂಗೆ ರಾಜ ಅಂದ್ರೆ ಇಷ್ಟ ತಾನೇ? ಹಾ ನೀನು ನೋಡಿರ್ತಿ ತಕ ರಾಜನ, ನೋಡ್ದಂಗೇನಿಲ್ಲ. ಅವನಂತೂ ನಿನ್ ಕಂಡ್ರೆ ಭಾಳ ಹಚ್ಕಂತಾನ. ಹ್ಞೂ ಯಾವಾಗ್ಲೂ ಪಾಪ ಹುಡುಗಿಗ ಪಾಪ ಹುಡುಗಿಗ ಅಂತಿರ್ತಾನ. ಮಾಡ್ಕಮ್ಮಿ ಸುಮ್ಕ. ಅಲ್ಲಲ್ಲ, ನಾಚಿಕೆ ನೋಡ, ನಾಚಿಕೆಯಾ ನಿನ್ ಮಗಳು ನಾಚ್ಕ ತೊಳಕಮ್ಮಿ ನೋಡು, ಹೆಂಗ್ ತಲೆ ತೆಗಸ್ಕೊಂಡ್ ನಾಚ್ಕತೈತಿ. ಹಾ ಅದಕ್ಕೂ ಇಷ್ಟ ನಂಗೆ ಐತಿ, ಅದಕ್ಕ ನಾಚ್ಕಂತೈತಿ ನೋಡು.
ನೋಡಿದ್ರಲ್ಲ ವೀಕ್ಷಕರೇ, ಸಂಬಂಧಕ್ಕ ಕಟ್ಟು ಬಿದ್ದು ಹೆಂಗೆಂಗೋ ಒಪ್ಕೊಂಡಿರ್ತವೆ ಹೆಣ್ಮಕ್ಳು. ಅವ್ರ ದೊಡ್ಡವ ಹೇಳಿದ್ಲು ಅಂದ್ಬಿಟ್ಟು ಒಪ್ಕೊಂಡಿತ್ತು. ಇವಾಗ ನೋಡ್ರಿ, ಹಾ ಒಳ್ಳೆ ಸಂಬಂಧ. ನೀ ಸುಬ್ಬಕ್ಕನ ಮಗ ರಾಜ ಭಾಳ ಒಳ್ಳೆ ಆತ. ಕುಡಿಯೋದ್ ಪಡೆಯೋದಿಲ್ಲ, ಎಂಥದ್ದು ಇಲ್ಲ. ಅವನೇ ಮಾಡ್ಕಂದ್ರೆ ದೇವಿ ಚೆನ್ನಾಗಿರ್ತಾಳೆ, ಇಲ್ಲ ಅಂದ್ರೆ ಅದ್ಗೆಟ್ಟೋಯ್ತಾಳೆ. ಅತ್ತನೂ ಜೀವನ ಹೆಂಗಾರೆ ಕೊಟ್ಟೋಲಿ, ದೇವಿ ಚೆನ್ನಾಗಿದ್ರೆ ಸಾಕು. ನಾನೇನೆಲ್ಲ ಹೆಣ್ಮಕ್ಳು ಚೆನ್ನಾಗೇ ಇರ್ಲಿ ಅಂತ ಆಶೀರ್ವಾದ ಮಾಡ್ತೀನಿ. ಆದ್ರೆ ಏನ್ ಮಾಡ್ತಿ, ಅದೊಂಥರ ಬುದ್ಧಿ, ಕೀಚು ಬುದ್ಧಿ ಐತಲ್ಲ ಹೆಣ್ಮಗಿಗ. ಅವ್ರವ್ವನ ಬುದ್ಧಿನೇ ಅದಕ್ಕೂ ಇರೋದು. ಅವ್ರವ್ವ ಏನಾರ ಮಾಡ್ಕೊಳ್ಳಿ, ಈ ಹೆಣ್ಮಗಿ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ದು, ನಾವು ನೋಡ್ಕೊಂತೀವಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.